ಮಕ್ಕಳು ಬಾಯಲ್ಲಿ ಬೆರಳನ್ನ ಯಾಕೆ ಇಟ್ಕೊಂಡು ಚೀಪ್ತಾರೆ? ಇದರಿಂದ ಏನಾದರೂ ಸಮಸ್ಯೆ ಇದೆಯಾ? ಹಲೋ, ನಮಸ್ತೆ ಎಲ್ರಿಗೂ, welcome to my channel. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳು ಬಾಯಲ್ಲಿ ಬೆರಳನ್ನ ಏನಕ್ಕೆ ಚೀಪ್ತಾರೆ, ಇದರಿಂದ ಏನಾದರೂ ಸಮಸ್ಯೆ ಇದೆಯಾ ಇಲ್ವಾ ಅಥವಾ ಏನು ಅಂತ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಗೊತ್ತಾಗಬೇಕು ಅಂತಂದರೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾನು ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡಿ ಮತ್ತು ಎಲ್ಲ ಪೇರೆಂಟ್ಸ್ಗೂ ಶೇರ್ ಮಾಡಿ. ನಿಮ್ಮ ಮನೆಗಳಲ್ಲಿ ಮಗು ಇದ್ದರೆ ನಿಮಗೆ ಗೊತ್ತಾಗಿರುತ್ತೆ, ಯಾವಾಗಲೂ ಮಗು ಬಾಯಿಗೆ ಬೆರಳು ಹಾಕ್ಕೊಂಡು ಚೀಪ್ತಾನೆ ಇರುತ್ತೆ, ಕಂಟಿನ್ಯೂಸ್ ಚೀಪ್ತಾ ಇರುತ್ತೆ. ಎಷ್ಟು ನಿಲ್ಲಿಸ್ಬೇಕು ಅಂತ ನೀವು ಟ್ರೈ ಮಾಡಿರ್ತೀರ, ಬಟ್ ಅದಾಗೋದಿಲ್ಲ. ಅದಕ್ಕೆ ಸೊಲ್ಯೂಷನ್ ಕೂಡ ನಾನು ಲಾಸ್ಟಲ್ಲಿ ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಮಗುಗೆ ತಾಯಿ ಮಡ್ಲಲ್ಲಿದ್ದರೆ ಒಂಥರ ಕಂಫರ್ಟಬಲು, ಆದರೆ ಅವರಿಗೆ ಮ ತಾಯಿ ಹತ್ರ ಇಲ್ಲ ಅಂದ ತಕ್ಷಣ ಮಗು ತಕ್ಷಣ ಬೆರಳನ್ನ ಬಾಯಿಗೆ ಹಾಕ್ಕೊಂಬಿಡುತ್ತೆ. ಅದೊಂಥರ ಅವರಿಗೆ ಸೇಫ್ ಕಂಫರ್ಟ್ ಝೋನ್ ಅಂತ ಫಿಕ್ಸ್ ಆಗಿರುತ್ತೆ ಅವ್ರ ಮೈಂಡಲ್ಲಿ. ಇನ್ನು ಆರು ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಹಲ್ಲು ಬರೋಕ್ಕೆ ಶುರು ಆಗಿರುತ್ತೆ. ಹಲ್ಲು ಮೂಡ್ತಾ ಇರುವಾಗ ಬಾಯಲ್ಲಿ ಅವರಿಗೆ ಸ್ವಲ್ಪ ಇರಿಟೇಷನ್ ಆಗ್ತಾ ಇರುತ್ತೆ, ಏನಾದರೂ ಬಾಯಲ್ಲಿ ಇಟ್ಕೋಬೇಕು ಇಟ್ಕೋಬೇಕು ಅಂತ. ಮೋಸ್ಟ್ ಆಫ್ the time ಮಕ್ಕಳು ಬಾಯಲ್ಲಿ ಬೆರಳನ್ನೇ ಇಟ್ಕೊಳ್ಳುತ್ತೆ. ಇನ್ನು ಮಗುಗೆ ಯಾರಾದರೂ ಮಾತಾಡ್ಸಿಲ್ಲ, ಆಟ ಆಡ್ತಾ ಇಲ್ಲ, ಬೇಜಾರಾಗ್ತಾ ಇದೆ, ಮುದ್ದು ಮಾಡೋರು ಯಾರೂ ಸಿಗ್ತಾ ಇಲ್ಲ ಅಂತಂದರೆ ಬೇಗ ಬಾಯಲ್ಲಿ ಬೆರಳು ಹಾಕ್ಕೊಂಡ್ಬಿಡುತ್ತೆ, ತಮ್ಮಷ್ಟಕ್ಕೆ ತಾವೇ ಎಂಜಾಯ್ ಮಾಡುತ್ತೆ. ಅದೊಂಥರ ತುಂಬ ಅವ್ರಿಗೆ ಕಂಫರ್ಟ್ ಕೊಡುತ್ತೆ. ಎಷ್ಟು ವರ್ಷದವರೆಗೂ ನಾರ್ಮಲ್ಲು ಬೆರಳು ಚೀಪೋದು ಮಗು ಅಂತ ನೋಡೋದಾದರೆ ಸಾಧಾರಣವಾಗಿ ಎರಡರಿಂದ ಮೂರು ವರ್ಷ ನಾರ್ಮಲ್ಲು. ಮೂರು ವರ್ಷದ ಮೇಲ್ಪಟ್ಟದ ಮಕ್ಕಳು ಮಗು ಬೆರಳು ಚೀಪ್ತಾ ಇದೆ ಅಂದರೆ ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ, ಹೆದರಿಸಿ ಬೆದರಿಸಿ ಮಾಡಬೇಡಿ. ಮಗು ಬೆರಳು ಚೀಪೋದನ್ನ ಬಿಡೋದು ತಡ ಆದರೆ ಏನು ಸಮಸ್ಯೆ ಅಂತ ನೋಡೋದಾದರೆ ನಾವು ಇದರಿಂದ ಮುಂದೆ ಹಲ್ಲು ತಪ್ಪು ಜೋಡಣೆ ಆಗ್ಬೋದು, ಮಾತನಾಡೋಕ್ಕೆ ಸ್ಪಷ್ಟವಾಗಿ ಬರೋದು ಲೇಟ್ ಆಗ್ಬೋದು, ಅಥವಾ ತಪ್ಪು ತಪ್ಪು ಮಾತಾಡೋ ಉಚ್ಚಾರಣೆನೇ ಪ್ರಾರಂಭ ಆಗ್ಬೋದು, ಮುಖದ ಆಕಾರ ಚೇಂಜ್ ಆಗುತ್ತೆ, ಇಷ್ಟೆಲ್ಲ ಆಗ್ಬೋದು. ಹೀಗಾಗಿ ನಿಲ್ಲಿಸೋದು ಉತ್ತಮ. ಮಗು ಬಾಯಲ್ಲಿ ಬೆರಳು ಹಾಕೊಂಡು ಚೀಪೋದನ್ನ ನಾವು ನಿಲ್ಸೋಕ್ಕೆ ತುಂಬ ಸಲ ಟ್ರೈ ಮಾಡಿದ್ದೀವಿ, ಆದರೆ ಅದು ಆಗ್ತಾ ಇಲ್ಲ ಅಂತ ಟೆನ್ಷನ್ ಮಾಡ್ಕೋತಾ ಇದ್ದೀರಲ್ವ? ಹಾಗಾದರೆ ನಾನು ಸ್ವಲ್ಪ ಟಿಪ್ಸ್ ಹೇಳ್ತೀನಿ, ಅದನ್ನು ಕೂಡ ಫಾಲೋ ಮಾಡಿ ಟ್ರೈ ಮಾಡಿ. ಟಿಪ್ ನಂಬರ್ ಒನ್, ಸಾಫ್ಟಾಗಿ ಹೇಳಿ ಮಗುಗೆ ಅದು ಇಟ್ಕೋಬಾರ್ದು ಕಂದ ಅಂತ. ಸೆಕೆಂಡ್ ಟಿಪ್, ಅವ್ರ ಗಮನನ ಬೇರೆ ಕಡೆ ನೀವು ಡೈವರ್ಟ್ ಮಾಡಬೇಕು. ಹೊಸ ಆಟ ಅಥವಾ ಕತೆ ಹೇಳೋದು, ಹಾಡು ಹೇಳೋದು, ಅವ್ರ ಜೊತೆ ನೀವು ತುಂಬ ಅಂದರೆ ತುಂಬ ಮಿಂಗಲ್ ಆಗೋದನ್ನು ಕಲಿಬೇಕು. ಅವ್ರ ಕೈಯಲ್ಲಿ ಏನಾದರೂ ಆಟ ಸಾಮಾನು ಕೊಡೋದು, ಅವ್ರ ಅವ್ರ ಜೊತೆನೇ ಅವರನ್ನೇ ಆಟ ಆಡೋದಕ್ಕೆ ಕರ್ಕೊಳ್ಳೋದು, ಆ ಥರ ಮಾಡಬೇಕು. ಥರ್ಡ್ ಟಿಪ್ ತುಂಬ ಇಂಪಾರ್ಟೆಂಟ್, ಮಗುಗೆ ತೃಪ್ತಿ ಆಗುವಷ್ಟು ಪ್ರೀತಿ ಕೊಡಿ, ಸಮಯ ಕೊಡಿ, ಮಗು ತಾನಾಗೆ ಡೈವರ್ಟ್ ಆಗೇ ಆಗುತ್ತೆ. ಮಕ್ಕಳು ಬಾಯಲ್ಲಿ ಬೆರಳು ಹಾಕೊಂಡು ಚೀಪೋದು ಎಷ್ಟು ಸೇಫ್, ಎಷ್ಟರವರೆಗೂ, ಯಾವ ವಯಸ್ಸಿನವರೆಗೂ ಸೇಫ್ ಅಂತ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಪ್ರೀತಿ ಮತ್ತು ತಾಳ್ಮೆಯಿಂದ ನಿಲ್ಲಿಸೋದು ನಿಮ್ಮ ಕೆಲಸ ಆಗಿರುತ್ತೆ. ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಅನುಭವನ ಕಾಮೆಂಟ್ ಮಾಡಿ, ಮತ್ತು ಈ ಥರ ತಾಯಂದ್ರಿಗೂ ಶೇರ್ ಮಾಡಿ.